ವಿಷಯ ಅಂದ್ರೆ, yes, this is practical, this is logical, this is implementable, ಇದು ಸುಲಭವಾಗಿದೆ, ಮಾಡಬಹುದಿದು. ಅಜ್ಞಾನದಿಂದ ಒಂದು ಹೆಜ್ಜೆ ಮೇಲಕ್ಕೆ ಹೋಗ್ತೀವಿ, ಪರದೆಗಳನ್ನು ಸರಿಸ್ತೀವಿ, ಈಗೋ ಅನ್ನುವ ಪರದೆಯನ್ನು ಸರಿಸ್ತೀವಿ, ಅಜ್ಞಾನ ಅನ್ನುವ ಪರದೆಯನ್ನು ಸರಿಸ್ತೀವಿ, ವಸ್ತುಸ್ಥಿತಿಗೆ ಬರ್ತೀವಿ. ನನ್ನ ಜೊತೆ ಚರ್ಚೆ ಮಾಡೋರು ಅಥವಾ ನನ್ನ ಜೊತೆ ಬರೋರು ಯಾರು ಎರಡನೇ ಪ್ರಶ್ನೆ ಮಾಡಿದ್ದಿಲ್ಲ ಇವತ್ತಿನವರೆಗೆ. ಒಂದು ಕರೆ ಕೊಟ್ಟರೆ 400-500 ಜನ ಊರಿನ ಕೆಲಸ ಮಾಡ್ಲಿಕ್ಕೆ ಬರ್ತಾರೆ. ಎಲ್ಲಿರ್ತಾರೋ ಗೊತ್ತಿಲ್ಲ, ಅವ್ರಿಗೆ ಮಾಹಿತಿ ಅಷ್ಟೇ ಬೇಕು, ಇನ್ವಿಟೇಷನ್ ಬೇಡ. Mysuru is blessed. ಮೈಸೂರಿಗೆ ಒಂದು ಒಳ್ಳೆ ಕೆಲಸ, ಜನ ಸೇರ್ತೀವಿ. ತುಂಬ ನೋವಿನ ಸಂಗತಿ, ನಾವೆಲ್ಲರೂ ಸೇರ್ತೀವಿ. ರಣದೀಪ್ ಅಂತ ನಮ್ಮ DC ಆಗಿದ್ರು ಇಲ್ಲಿ. ಇಂಟರ್ನ್ಯಾಷನಲ್ ಯೋಗ ಡೇ 2 ವರ್ಷಗಳ ಕಾಲ 2015-16 ತುಂಬಾ ಚೆನ್ನಾಗಿ ನಡೆಸಿದ್ರು. ಒಂದು 10,000 ಜನ ಸೇರಿದ್ರು. ರಣದೀಪ್ ಅದನ್ನೆಲ್ಲ ಕೇಳಿಸ್ಕೊಂಡು ನಂಗೆ ಒಳ್ಳೆ ಫ್ರೆಂಡ್ ಆದ್ರು, ಒಳ್ಳೆ ಕೆಲಸ ಮಾಡಿದೀರಾ ಅಂತ. ಯಾವುದೋ ಒಂದು ಅಕೇಶನ್ ರಕ್ಷಾಬಂಧನದಲ್ಲಿ ಅವ್ರನ್ನ ಚೀಫ್ ಗೆಸ್ಟ್ ಆಗಿ ಕರೆದ್ವಿ, ಮಾತಾಡ್ತಾ ಇದ್ದೆ. ಅವ್ರಿಗೆ ಏನೋ ಇಂಪ್ರೆಸ್ ಆಯ್ತು. ಒಂದಿನ ಅವ್ರ ಟೈಮ್ ಕೇಳಿದೆ, ಬನ್ನಿ ಅಂತಂದ್ರು. ಸರ್, ಇಷ್ಟು 2 ವರ್ಷ 10,000 ಮಾಡಿದೀವಿ, ದೊಡ್ಡದಾಗಿ ಏನಾದ್ರು ಮಾಡೋಣ ಅಂತ. ಏನ್ ಹೇಳಿ ವಿಷಯ ಅಂದ್ರೆ, ವಿಷಯಕ್ಕೆ ಬಾ, ಏನು ಒಂದು 50,000 ಮಾಡೋಣ ಸರ್, ಆಗತ್ತೆ ಅನ್ಕೊಂಡಿದ್ದೀರಾ ನೀವು ಅಂತಂದ್ರು. ಎಸ್ ಸರ್, ಆಗತ್ತೆ. ಅದಕ್ಕೆ ಬೇಸು ಹೋಮ್ ವರ್ಕ್ಸ್ ರೆಡಿ ಇದೆಯಾ? ಇದೆ ಸರ್. ನೀವು ಕೈ ಜೋಡಿಸಿದ್ರೆ ಆಗತ್ತೆ ಸರ್. ಕೈ ಜೋಡಿಸಿದ್ರು. 15 ನಿಮಿಷದಲ್ಲಿ ಅವರೊಂದು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟರು. This year we are conducting yoga day with 50,000 and Guinness ರೆಕಾರ್ಡ್ಗೆ enter ಆಗ್ತಾ ಇದ್ದೀವಿ ಅಂದ್ರು.
My God.
ಇಡೀ ದೇಶದ, ಇಡೀ ಪ್ರಪಂಚದ ಯೋಗ ಡೇ ಏನಾದ್ರೂ ಆಗಿದೆ ಅಂತಂದ್ರೆ thanks to Randeep.
Hats off.
ವಿಷಯಕ್ಕೆ ಬಂದ್ರು.
Hats off.
ನನ್ನ ಎಂತೂಸಿಯಾಸಮ್ನ ತುಳಿಲಿಲ್ಲ, ನನ್ನ ಎಂತೂಸಿಯಾಸಮ್ಗೆ ಪುಷ್ಟಿ ಕೊಟ್ಟರು. ನನ್ನಲ್ಲಿ ಒಂದು ಹೀರೋಯಿಸಮ್ ಇದೆ, ಆದ್ರೆ ಅದಕ್ಕೆ ಪುಷ್ಟಿ ಕೊಡ್ಬೇಕಾದ್ರೆ ಇನ್ನೊಂದು ಹೀರೋಯಿಸಮ್ ಬೇಕು, ಇನ್ನೊಂದು ಹೀರೋ ಬೇಕು ನಮ್ಗೆ, ಸಪೋರ್ಟಿವ್ ಹೀರೋ ಬೇಕು, ನಮ್ಮನ್ನ ಪುಷ್ ಕೊಡೋ ಅಂತವ್ರು, ಎತ್ತೋ ಅಂತವ್ರು.
Right.
That is Randeep. ಅವರು ಹಾಗೆ ಮಾಡದೇ ಇದ್ದಿದ್ರೆ international yoga day, Guinness record, Mysuru yoga ಬರ್ತಾನೆ ಇರಲಿಲ್ಲ,
ಬಹುಶಃ ಮೋದಿ ಸರ್ ಕೂಡ ಬರ್ತಿದ್ರು ಇಲ್ವೋ ಆ ಒಂದು ಪ್ರೆಸ್ಟೀಜ್ ಸಿಗದೆ ಹೋಗಿದ್ರೆ.
ಬರ್ತಾ ಇರ್ಲಿಲ್ಲ, ಇಲ್ಲ ಬರ್ತಾ ಇರ್ಲಿಲ್ಲ. ಸೊ ಮೈಸೂರು ಹೀಗೆ ವಿಷಯಕ್ಕೆ ಬಾ, ನನಗೆ ಬೇಕಾದಷ್ಟು ಸ್ನೇಹಿತರು ಹಾಗೆ ವಿಷಯಕ್ಕೆ ಬಂದು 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 ಸಪೋರ್ಟ್ ಹೆಂಗ್ ಮಾಡಿದ್ರು ಅಂದ್ರೆ, ಅರ್ಧ ರಾತ್ರಿಲಿ 12 ಗಂಟೆ, 1 ಗಂಟೆ, 2 ಗಂಟೆ ರಾತ್ರಿನಲ್ಲಿ ಅವತ್ತಿನ ವಿಷಯ ರಿಪ್ಲೈ ಮಾಡೋರು.
ಡಿಸ್ಕಸ್ ಆಗೋದು.
DC ನಮ್ಮ ಊರಿನ ಸುಪ್ರೀಂ, MLAಗಳು MPಗಳಿಗಿಂತ ದೊಡ್ಡವರು ಅವರು, ಇಡೀ ಊರವ್ರ ಕಂಟ್ರೋಲ್ ಅಲ್ಲಿ ಇರುತ್ತೆ.
ಹೌದು.
ಅಂತವ್ರು ಅರ್ಧ ರಾತ್ರಿಲಿ ನನ್ನ ಮೆಸೇಜ್ ಕಳಿಸಿದ್ರೆ I would like to discuss ಅಂದ್ರೆ ವಾಪಸ್ ಫೋನ್ ಮಾಡೋರು ಅರ್ಧ ರಾತ್ರಿ. ಏನ್ ವಿಷಯ ಹರಿ?
ಸರ್, ನಾಳೆ ಬೆಳಗ್ಗೆ ನಂಗೊಂದಿಷ್ಟು ಫೆಸಿಲಿಟೀಸ್ ಬೇಕು. Yes, done. ಅದಕ್ಕೆ ಇಷ್ಟ್ಯಾಕೆ ನನಗೆ ರಾತ್ರಿ ಫೋನ್ ಮಾಡಿದ್ರಿ ಅಂತ ಇರಲಿಲ್ಲ. He was so clear. ಅಂತಹ ಕ್ಲಾರಿಟಿ ಇಟ್ಕೊಂಡಂತಹ DCಗಳು ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಒಂದು ವಿಷಯ ಆಯ್ತು. ಎರಡನೇದು, ಮೈಸೂರಿಗೆ ಫ್ಲಡ್ಸ್ ಬಂತು. ಮೈಸೂರು ಅಂದ್ರೆ ನಂಜನಗೂಡು, ಕೊಡಗು, ಈ ಕಡೆ ಸುತ್ತಮುತ್ತ ವಾಯನಾಡು ಕಡೆ, ಅಲ್ಲಿನ ಕೇರಳದ ಫ್ಲಡ್ಸ್ ಎಲ್ಲ ನಮ್ಗೆ ಈ ಕಡೆ ಅಲ್ಲಿ ಚೆಕ್ ಡ್ಯಾಮ್ ಓಡೋ ಬಿಟ್ಬಿಟ್ರು ಅಂತ ಹೇಳಿ ಫ್ಲಡ್ಡಿಂಗ್.
ಹೌದು.
ಈ ಫ್ಲಡ್ಡಿಂಗ್ ಅಲ್ಲಿ ನನಗೆ ಪರ್ಸನಲ್ ಲಾಸ್ಗಳು ಆಯ್ತು, ನಮ್ಮ ತೋಟಗಳಿತ್ತು, ಅಲ್ಲಿರುವಂಥದ್ದು ಎಲ್ಲವೂ ಲಾಸ್ ಆಯ್ತು. ಆದ್ರೆ ನಾವೊಂದು ಪ್ಲಾನ್ ಇಟ್ಕೊಂಡ್ವಿ. ಆ ಪ್ಲಾನ್ ಅಲ್ಲಿ ಈ ಫ್ಲಡ್ಡಿಂಗ್ ಎಲ್ಲೆಲ್ಲಿ ಆಗ್ತಾ ಇದೆ, ಏನೇನ್ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಅಲ್ಲಿಗೆಲ್ಲ ನಾವು ರಿಲೀಫ್ ಮೆಟೀರಿಯಲ್ಸ್ ಕಳಿಸ್ಬೇಕು ಅಂತ. ನಾನು ಸುಮ್ಮನೆ ಮೆಸೇಜ್ ಕಳಿಸ್ದೆ. ಅವಾಗ ಅಭಿರಾಮ್ ಶಂಕರ್ ಅಂತ DC ಇದ್ರು, ರಣದೀಪಿನ ನಂತರದವರು.
DC ಇದ್ರು.
ಅವ್ರು ಇಮಿಡಿಯೇಟ್ಲಿ ಹೇಳಿದ್ರು, "Hari, will plan something, can you come?" ಅಂತ. ಹೋಗಿ ಮೀಟ್ ಮಾಡಿದೆ. ನನ್ನ ಪ್ಲಾನ್ ಕೊಟ್ಟೆ. ಸರ್, ಊರಿಗೆ ಹೀಗೆ ಪ್ರಾಬ್ಲಮ್ ಆಗಿದೆ, ಅಲ್ಲಿ ಪ್ರಾಬ್ಲಮ್ ಆದ್ರೆ ನಮ್ಮ ನಂಜನಗೂಡು ಪ್ರಾಬ್ಲಮ್ಮು ಮತ್ತೆ ವಾಯನಾಡು ಪ್ರಾಬ್ಲಮ್ಮು ಸುತ್ತಮುತ್ತ ಎಲ್ಲವೂ ಕೂಡ ನಮ್ಮ ಮೈಸೂರಿಗೆ ಎಫೆಕ್ಟ್ ಆಗುತ್ತೆ. ನಾವು ಹೀಗೆ ರಿಲೀಫ್ ಮೆಟೀರಿಯಲ್ಸ್ ಕಳಿಸ್ಬೋದಾ ಸರ್? ಕೋಟೆ ಕಡೆ ಆಗಿದೆ, ಅಲ್ಲಿ ಎಲ್ಲೆಲ್ಲಿ ಡ್ಯಾಮ್ಸ್ ಇದೆ ಅಲ್ಲೆಲ್ಲ ಕಡೆ ಆಗಿದೆ ಅಂತಂದೆ. ಇಮ್ಮಿಡಿಯೇಟ್ಲಿ ಒಂದು ತಂಡ ರಚನೆ ಮಾಡಿದ್ರು, ಸಿವಿಲಿಯನ್ ಸಿಸ್ಟಮ್. ನೀವು ಹೇಗೂ ಮಾಡ್ತಾ ಇದ್ದೀರಿ, ನಿಮ್ಗೆ ಏನೇನ್ ಬೇಕೋ ಹೇಳಿ, ಎಲ್ಲ ಕೊಡ್ತೀನಿ. So he gave me every support. ಒಂದು ಅಧಿಕಾರಿ ಕೊಡುವಷ್ಟು ಸಪೋರ್ಟ್, ಅಷ್ಟು ಸಪೋರ್ಟ್ ಕೊಟ್ಟು ನೀವು ಮಾಡಿ ಅಂದ್ರು. ನಾನು ಹೇಳಿದ ಕೂಡಲೇ ವಿಷಯಕ್ಕೆ ಬಂದ್ರು ಅವರು. ವಿಷಯ ಅಂದ್ರೆ, yes, this is practical, this is logical, this is implementable.
Exactly.
ಇದು ಸುಲಭವಾಗಿದೆ, ಮಾಡಬಹುದು ಇದು ಅಂತಂದ್ರು. ಮತ್ತೆ ಇದ್ರಲ್ಲಿ ನನ್ನ ಖರ್ಚು ಎಷ್ಟು, ನನ್ನ ಪಾತ್ರ ಎಷ್ಟು, ನಿಮ್ ಪಾತ್ರ ಎಷ್ಟು, ಕ್ಲಿಯರ್ ಇದ್ರು. ನಾವು ನಮ್ಮ ಪಾತ್ರ ಕ್ಲಿಯರ್ ಇದ್ಬಿಟ್ವಿ. ಸರ್, ಇದ್ರಲ್ಲಿ ನನಗೆ ನೀನು ದುಡ್ಡು ಗಿಡ್ಡು ಏನು ಕೊಡಿಸ್ಬೇಡಿ, ನನಗೆ ಮಾಡ್ಕೊಳ್ಳುವ ಜಾಗ ಕೊಡಿಸಿ ಸಾಕು ಅಂತ. 400 ಜನ ಕೆಲಸ ಮಾಡಿದ್ವಿ. ಎಲ್ಲರೂ ನನ್ನ ಜೊತೆ ಬಂದು ಕೆಲಸ ಮಾಡಿದ್ರು. Mysuru is blessed. ಮೈಸೂರಿಗೆ ಒಂದು ಒಳ್ಳೆ ಕೆಲಸ, ಜನ ಸೇರ್ತೀವಿ. ತುಂಬಾ ನೋವಿನ ಸಂಗತಿ, ನಾವೆಲ್ಲರೂ ಸೇರ್ತೀವಿ.
ಹೌದು ಹೌದು.
ನನ್ ಜೊತೆ ಚರ್ಚೆ ಮಾಡೋರು ಅಥವಾ ನನ್ ಜೊತೆ ಬರೋರು ಯಾರು ಎರಡನೇ ಪ್ರಶ್ನೆ ಮಾಡಿದ್ದಿಲ್ಲ ಇವತ್ತಿನವರೆಗೆ. ಒಂದು ಕರೆ ಕೊಟ್ರೆ 400-500 ಜನ ಊರಿನ ಕೆಲಸ ಮಾಡ್ಲಿಕ್ಕೆ ಬರ್ತಾರೆ. ಎಲ್ಲಿರ್ತಾರೋ ಗೊತ್ತಿಲ್ಲ. ಅವ್ರಿಗೆ ಮಾಹಿತಿ ಅಷ್ಟೇ ಬೇಕು, ಇನ್ವಿಟೇಷನ್ ಬೇಡ. ನೀವು ಬನ್ನಿ, ಅರ್ಶನ ಕುಂಕುಮ ಕೊಟ್ಟು ಕರೆಯೋದು ಏನೂ ಇಲ್ಲ ನಮ್ಮಲ್ಲಿ.
ವಿಷಯ ಗೊತ್ತಾದ್ರೆ ಆಯ್ತು.
ವಿಷಯ ಗೊತ್ತಾಗಿದೆ, ಬನ್ನಿ. ವಿಷಯಕ್ಕೆ ಬನ್ನಿ ಅಂದ್ರೆ ಇದೆ. ನಂಗೆ ವಿಷಯ ಗೊತ್ತಾಗಿದೆಪ್ಪ, ಏನೋ ನೋವಾಗಿದೆ, ಊರಿಗೆ ನೋವಾಗಿದೆ, ನನ್ನ ಸ್ನೇಹಿತರಿಗೆ ನೋವಾಗಿದೆ. ವಿಷಯ ಏನೋ ನಂಗೆ ತಿಳಿಸ್ಲಿಲ್ಲ ಅನ್ನೋ ಕೊಂಕಲ್ಲ. ವಿಷಯ ನನ್ನ ಅವಶ್ಯಕತೆ ಅಲ್ಲಿದೆ. ವಿಷಯಕ್ಕೆ ಬನ್ನಿ ಅಂದ್ರೆ ನನ್ನ ಅವಶ್ಯಕತೆ ಅಲ್ಲಿದೆ, ಅದೇ ವಿಷಯಕ್ಕೆ ಬನ್ನಿ.
ಕರೆಕ್ಟ್.
ಕೊರೋನಾ ಬಂತು, ಮತ್ತೆ ನಾನು DCಯನ್ನು ತಗೋಬೇಕು. ಇವರು ಅಭಿರಾಮ್ ಶಂಕರ್ ನನ್ನ ಜೊತೆ 2 ಅವರ್ ಚರ್ಚೆ ಮಾಡಿದ್ರು. ಹರಿ, ಈಗ ನಡೀತಾ ಇದೆ, ಗೊತ್ತಿಲ್ಲ, ಕೊರೋನಾ ಶುರು ಆಗಿದೆ, ಇನ್ನೊಂದು 6 ತಿಂಗಳ ಒಳಗಡೆ ಮ್ಯೂಟೇಷನ್ಗಳು ಜಾಸ್ತಿ ಆಗಿ ಆಗಿ ಬಹುಶಃ ಇಡೀ ಊರು ಆಗ್ಬಿಟ್ರೆ ಅವ್ರನ್ನೆಲ್ಲ ಎಲ್ಲಿ ನಾವು ಇಡೋದು, ಎಲ್ಲಿ ಟ್ರೀಟ್ಮೆಂಟ್ ಕೊಡೋದು?
ವಿಷಯಕ್ಕೆ ಬಂದ್ಬಿಟ್ರವ್ರು. ನಮಗೆ ವಿಷಯ ಅಂತಂದ್ರೆ ಇವತ್ತೇನೋ ಆಗಿದೆ ಅಂತ ಇವತ್ತು ನಮ್ ವಿಷಯ ಅಷ್ಟೇ. ಅವರು ಇನ್ನು 6 ತಿಂಗಳ ನಂತರ ಇಡೀ 1 ಲಕ್ಷ ಜನಕ್ಕೆ ಆಗ್ಬಿಟ್ರೆ 1 ಲಕ್ಷ ಜನ ನಾವು ಹಾಸ್ಪಿಟಲ್ ಅಲ್ಲಿ ಎಲ್ಲಿ ಮಾಡಿಸೋದು, ಅಡ್ಮಿಷನ್ ಮಾಡಿಸೋದಲ್ಲಿ, ಟ್ರೀಟ್ಮೆಂಟ್ ಕೊಡೋದಲ್ಲಿ, ಕೊಡುವವರು ಯಾರಿದ್ದಾರೆ?
ಕ್ವಾರಂಟೈನ್ ಮಾಡೋದೆಲ್ಲಿ?
ವಿಷಯಕ್ಕೆ ಬನ್ನಿ. ಅವ್ರ ವಿಷಯಕ್ಕೆ ಬಂದ್ಬಿಟ್ಟಿದ್ರು ಆಲ್ರೆಡಿ. ಚರ್ಚೆ ಮಾಡಿದ್ವಿ. ಟ್ರೈನ್ಸ್ಗಳನ್ನೆಲ್ಲ ನಂಜನಗೂಡ್ ಹತ್ರ ನಿಮ್ಗೆ ಸ್ಟೇಷನ್ ಇದೆ ಅಲ್ಲ ಸರ್, ಅಥವಾ ಅಶೋಕ್ಪುರಂ ಸ್ಟೇಷನ್ ಇದೆ, ಅಲ್ಲಿ ಕ್ಲೀನ್ ಮಾಡಿ ಇಟ್ಕೊಳ್ಳಿ.
ಅಶೋಕ್.
ಪ್ರತಿ ಟ್ರೈನ್ ಅನ್ನ ಒಂದು 10 10 20 20 ಒಂದು ಬೋಗಿಯನ್ನ ನಾವು 4 4 5 5 ಬೆಡ್ಗಳನ್ನ ಕನ್ವರ್ಟ್ ಮಾಡೋಣ, ಒಂದು ಬಿಟ್ಟು ಒಂದು ಕನ್ವರ್ಟ್ ಮಾಡೋಣ. ಎಷ್ಟು ಫಾಸ್ಟ್ ಆಗಿ ಇನ್ಫಾರ್ಮೇಶನ್ ತಗೊಂಡ್ಬಿಟ್ರು, ಎಷ್ಟು ಫಾಸ್ಟ್ ಆಗಿ ಇಂಪ್ಲಿಮೆಂಟೇಷನ್ ಬಂದ್ಬಿಟ್ರು.
ಬಟ್ ಆ ವರ್ಸ್ ಸಿನಾರಿಯೋ ಬರಲಿಲ್ಲ, but he was ready, the city was ready.
ಬರ್ಲಿಲ್ಲ ಅಂದ್ರೆ ನಮ್ಮೂರಿನ ದೇವತೆಗಳಲ್ವಾ ಇವರೆಲ್ಲ.
Absolutely.
Shilpa Nag, I should tell her name, one of the wonder ladies that I have found. ಈಗ ಚಾಮರಾಜನಗರ DC ಆಗಿದ್ದಾರೆ. ಕೊರೋನಾ ಕೇರ್ ಅಂತ ನಾವು ಶುರು ಮಾಡಬೇಕಾಗಿತ್ತು. ರೋಟರಿ ಟೀಮ್ ಎಲ್ಲ ಮಾತಾಡಿದ್ವಿ. ಶಿಲ್ಪಾ ನಾಗು ಮತ್ತೆ ನಾನು ಇಂಟರ್ನ್ಯಾಷನಲ್ ಯೋಗ ಡೇದಲ್ಲಿ ಕೆಲಸ ಮಾಡಿದ್ರಿಂದ ಒಂದು ಅಕ್ವೈಂಟೆನ್ಸ್ ಇತ್ತು, ಗೌರವ ಇತ್ತು. ನನಗೆ ಅವ್ರ ಮೇಲೆ ಗೌರವ, ಅವರಿಗೆ ನನ್ನ ಮೇಲೆ ಗೌರವ. We meant something good for the society ಅಂತ. ಕೊರೋನಾ ಬರ್ತಾ ಇದ್ದಂಗೆ ನನ್ನನ್ನ ಕರೆದ್ರು. ನಾನು ಶಿಲ್ಪನಾಗ್ ಒಟ್ಟಿಗೆ ಕೆಲಸ ಮಾಡಬೇಕಾಯ್ತು. ರೋಟರಿ ಟೀಮ್ ಅನ್ನ ಜೋಡಿಸ್ಕೊಟ್ಟೆ. ಅವತ್ತಿನ ದಿನ ಯಾವತ್ತು ಅವ್ರಿಗೆ ಜೋಡಿಸ್ಕೊಟ್ಟು ಅವರಿಗೆ ಜವಾಬ್ದಾರಿಯನ್ನ ಕೊಟ್ರು ಕೊರೋನಾ ಕೇರ್ ಅಂತ, ಅವತ್ತಿನ ದಿನ ಅವ್ರಿಗೆ ಕೊರೋನಾ, ಅವರಿಗೆ
ಅವರಿಗೆ ಇನ್ಫೆಕ್ಟ್ ಆಯ್ತು,
ನಂಗೆ ಫೋನ್ ಮಾಡಿದ್ರು ಹಿಂಗಾಗಿದೆ ಅಂತ. ಆಯುರ್ವೇದಿಕ್ ಒಂದಷ್ಟು ಔಷಧಿಗಳಿತ್ತು ಆಲ್ರೆಡಿ ನನ್ನ ಹತ್ರ ಇತ್ತು, ಎಲ್ಲ ತಗೊಂಡೋಗ್ ಕೊಟ್ಟೆ. ಅವರು ಮಾತ್ರೆಗಳು ತಗೊಂಡು, ಟ್ಯಾಬ್ಲೆಟ್ಸ್ ತಗೊಂಡು, ಔಷಧಿ ತಗೊಂಡು ಕೆಲಸ ಮಾಡಕ್ ಬರ್ತಾ ಇದ್ರು. ತನಗೇನೋ ಆಗೋಗಿದೆ ಅನ್ನೋದಕ್ಕಿಂತ ಊರಿಗೆ ಏನೋ ಆಗ್ಬಾರ್ದು ಅನ್ನುವ ಇನಿಷಿಯೇಟಿವ್ ಅವ್ರದ್ದು ತುಂಬಾ ಚೆನ್ನಾಗಿ ನಡೆಸ್ಕೊಂಡ್ರು.
ಊರಿಗೆ.
ವಿಷಯಕ್ಕೆ ಬನ್ನಿ. ಆ ವಿಷಯ ನನಗೇನಾದ್ರೂ ಪರವಾಗಿಲ್ಲ, ಊರಿಗೆ ಒಳ್ಳೇದಾಗ್ಲಿ ಅನ್ನುವುದಿದೆಯಲ್ಲ, ಅದೇ ವಿಷಯಕ್ಕೆ ಬನ್ನಿ. ಆ ಡಿಸಿಷನ್ ತಗೋತಾರಲ್ಲ, ಹ್ಯಾಟ್ಸ್ ಆಫ್.
Great.
ಹಾಗೆ ನಮ್ಮಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಊರಿಗೆ ಒಳ್ಳೆ ಕೆಲಸ ಮಾಡೋದಕ್ಕೆ ನಾನು ಒಬ್ಬನೇ ಮಾಡ್ತಾ ಇರೋದಲ್ಲ ಇದೆಲ್ಲ, ಅಥವಾ ನಾನು ಏನೋ ತುಂಬಾ ನಾನು ಹೊತ್ಕೊಂಡ್ಬಿಟ್ಟಿಲ್ಲ. ಆದ್ರೆ ಒಂದು ಕರೆ ಕೊಟ್ರೆ ಇಡೀ ಊರು ಜೋಡಿಸ್ಕೊಳ್ಳುತ್ತೆ. ಅವ್ರೆಲ್ಲರಿಗೂ ಗೊತ್ತು, ನನ್ನ ಪರ್ಸನಲ್ ಅಜೆಂಡಾ ಇಟ್ಕೊಳ್ಳಲ್ಲ ಇಲ್ಲಿ, ನನ್ನ ಕಂಪನಿಯನ್ನ ಅಥವಾ ನನ್ನ ಹೆಸರನ್ನ ಮುಂದೆ ತರಲ್ಲ. ತುಂಬಾ ಎಲ್ಲರಿಗೂ ಕ್ಲಾರಿಟಿ ಕೊಟ್ಬಿಡ್ತೀನಿ. ನಾನು ಇದರ ಅಧ್ಯಕ್ಷ ಆಗಿ ಎಲ್ಲರ ಕೈಲಿ ಕೆಲಸ ಮಾಡಿಸ್ಬಿಟ್ಟು ಹೋಗಿ ನಾಳೆ ನಾನೊಂದು ಪೋಸ್ಟ್ ತಗೊಳಕ್ ಹೋಗಲ್ಲ, ಫೋಟೋ ತಗೊಳಕ್ ಹೋಗಲ್ಲ. ನಾನು ಹಂಗೆ ಆ clarity, ನಂಗೆ ಆ ಕ್ಲಾರಿಟಿ ಇದೆ.
You are the last person to do that.
ಹಾಗೆ ಯಾರ್ಯಾರು ಕೆಲಸ ಮಾಡಿದ್ದಾರೆ ಅವ್ರನ್ನೆಲ್ಲ ಕರ್ಕೊಂಡೋಗಿ ಇವರೇ ಕೆಲಸ ಮಾಡಿದ್ದು ಅಂತ ನಾನೇ ಪ್ರೊಜೆಕ್ಟ್ ಮಾಡ್ತೀನಿ. ಹಾಗಾಗಿ ನನ್ನ ಜೊತೆ ತಂಡ ಬೆಳೆದಿದೆ. ಈ ವಿಷಯಕ್ಕೆ ಬನ್ನಿನಲ್ಲಿ ಇದು ಒಂದು ಕಾನ್ಸೆಪ್ಟ್. ವಿಷಯಕ್ಕೆ ಬನ್ನಿ ಏನಾಗುತ್ತೆ, ನಾನು ಪೊಲಿಟಿಕಲ್ ಸಿಸ್ಟಮ್ ಅಲ್ಲೂ ಕೆಲಸ ಮಾಡಿದ್ದೀನಿ, ಬ್ಯೂರೋಕ್ರಸಿ ಜೊತೆ ಕೆಲಸ ಮಾಡಿದ್ದೀನಿ. ಎಲ್ಲರೂ ನಮ್ಮ ಕೈಲಿ ಕೆಲಸ ಮಾಡಿಸ್ತಾರೆ, ಆದ್ರೆ ಯಾರೋ ಹೋಗಿ ಕ್ರೆಡಿಟ್ ತಗೋತಾರೆ. ನಂಗೆ ಎಷ್ಟೋ ಸಲ ನೋವಾಗಿದೆ, ನಾನು ಕೆಲಸ ಮಾಡಿದ್ದಲ್ವಾ, ಯಾರೋ ಹೋಗಿ ಕೂತಿದಾರಲ್ಲಿ ಅಂತ ಅನ್ನಿಸ್ತಾ ಇತ್ತು. ನನ್ನ ಗುರುಗಳು ವಿಜಯ್ ಕುಮಾರ್ ಅಂತ, ಮೈಸೂರು ಬೆಂಗಳೂರಿನ ಜಯನಗರ MLA ಆಗಿದ್ರು, ಈಗಿಲ್ಲ. ಆದ್ರೆ ಅವ್ರು ಯಾವತ್ತೂ ತಾನು ಕೆಲಸ ಮಾಡದೆ ಕ್ರೆಡಿಟ್ ತಗೊಳ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಯಾರು ಕೆಲಸ ಮಾಡಿರೋರು ಕರ್ಕೊಂಬರೋರು, ಅವ್ರನ್ನ ಕರ್ಕೊಂಬಂದ್ಬಿಟ್ಟು ನೋಡಿ, this is the person, ಕೆಲಸ ಮಾಡಿರೋರು ಇವರು, ಇವ್ರಿಗೆ ಆನರ್ ಮಾಡಿ ಅನ್ನೋರು. ಸ್ಟೇಜ್ ಮೇಲೆ, ಸ್ಟೇಜ್ ಅಲ್ಲಿ ಅವ್ರಿಗೆ ಆನರ್ ಮಾಡ್ಬೇಕಾದ್ರೆ ಅವ್ರು ಹೇಳೋರು, ನಾನೆಲ್ಲ ಮಾಡಿರೋದು ಅವರು, ದಯವಿಟ್ಟು ಅವ್ರನ್ನ ಕರೀರಿ ಅನ್ನೋರು.
ಓಕೆ.
ಅವ್ರಿಗೆ ಅವಮಾನ, ಸಂಕೋಚ, ಎಂಬರಾಸ್ಮೆಂಟ್ ಏನೂ ಇರ್ತಾ ಇರ್ಲಿಲ್ಲ. ವಿಷಯಕ್ಕೆ ಬನ್ನಿ ಅಂದ್ರೆ ಈ ತರ ವಿಷಯಕ್ಕೆ ಬರ್ಬೇಕು. ಏನು, ನಾನೆಲ್ಲ ಹಾರ ಹಾಕ್ಸ್ಕೊಂಡ್ಬಿಟ್ರೆ ಇವರೆಲ್ಲ ನಾಳೆ ಬೈಯಲ್ವಾ, ನನ್ನ ಉಗಿಯಲ್ವಾ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಇವರ ಕೆಲಸ ಮಾಡಿರೋದು ಅವರು, ನಾನು ಹೋಗಿ ಇಲ್ಲಿ ಕ್ರೆಡಿಟ್ ತಗೊಂಡ್ಬಿಡೋದು, ಬೈಯಲ್ವಾ ನನ್ನನ್ನ. ಸೊ ಹೀಗೆ ಆ ಕ್ಲಾರಿಟಿಗಳು, ಈ ಕ್ಲಾರಿಟಿಗಳು ಎಷ್ಟಿರುತ್ತೆ ಅಷ್ಟು ಮನಸ್ಸು ಹಗುರ ಆಗತ್ತೆ, ಅಷ್ಟು ಶತ್ರುಗಳಿರಲ್ಲ.
ಆ ಕ್ಲಾರಿಟಿ. ಟ್ರೂ, ನಿಜ.
ಯಾವಾಗ ಶತ್ರುಗಳಿಲ್ಲ, ಮನಸ್ಸು ಹಗುರ ಆಗತ್ತೆ. ಈ ಕ್ವಾಲಿಟಿ, ವಿಷಯಕ್ಕೆ ಬನ್ನಿ ಅನ್ನುವ ಕ್ಲಾರಿಟಿ ಇದೆಯಲ್ಲ, ಇದು ಆರಗೆನ್ಸು ಅಲ್ಲ. ಅಜ್ಞಾನದಿಂದ ಒಂದು ಹೆಜ್ಜೆ ಮೇಲಕ್ಕೆ ಹೋಗ್ತೀವಿ, ಪರದೆಗಳನ್ನ ಸರಿಸ್ತೀವಿ, ಈಗೋ ಅನ್ನುವ ಪರದೆಯನ್ನು ಸರಿಸ್ತೀವಿ, ಅಜ್ಞಾನ ಅನ್ನುವ ಪರದೆಯನ್ನು ಸರಿಸ್ತೀವಿ, ವಸ್ತುಸ್ಥಿತಿಗೆ ಬರ್ತೀವಿ.
ಎಕ್ಸಾಕ್ಟ್ಲಿ.
ಇವತ್ತಿಗೆ ಏನ್ ನಡೀತಾ ಇದೆಯಪ್ಪ ಅಷ್ಟಕ್ಕೆ ಬರ್ತೀವಿ. ಅದ್ರಲ್ಲಿ ನನ್ನ ಪಾತ್ರ ಏನು? ಈ ಪ್ರಪಂಚದಲ್ಲಿ ನಂದೊಂದು ಪಾತ್ರ ಇದೆ, ಏನ್ ಪಾತ್ರಪ್ಪ? ನಂಗೆ ಅರ್ಥ ಆದ್ರೆ ಸಾಕು.
Very right.
ವಿಷಯಕ್ಕೆ ಬನ್ನಿ.
Beautiful concept. ಈ ಕಾನ್ಸೆಪ್ಟ್ಗಳನ್ನ ಎಲ್ಲರ ಜೀವನದಲ್ಲೂ ಆಗ್ತಾ ಇರುತ್ತೆ, but you have picked it up, ಅದನ್ನ ದೊಡ್ಡದು ಮಾಡಿ ಅದು ಇಂಪಾರ್ಟೆಂಟ್ ಅಂತ ಹೇಳಿ, ಚಿಕ್ಕ ವಿಷಯ ಬಟ್ ಆ ಚಿಕ್ಕದರ ಕಾಂಟ್ರಿಬ್ಯೂಷನ್ ನಮ್ಮ ಜೀವನದಲ್ಲಿ ಅಥವಾ ನಮ್ಮ ಸಕ್ಸಸ್ ಅಂತ ನಾವೇನು ಟಿಪಿಕಲಿ ಹೇಳ್ತೀವಲ್ಲ, ಅದಕ್ಕೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಹೇಳಿದ್ದೀರಾ. Thank you very much. Lots and lots of thank you.